ಆದರೂ ನೀವು ಎಚ್ಚೆತ್ಕೊಂಡು ಇನ್ನು ಮೂರು ವರ್ಷ ನಿಮ್ಮ ಆಡಳಿತ ದಕ್ಷ ಪ್ರಾಮಾಣಿಕವಾದಂಥ ಒಂದು ಆಡಳಿತ ಕೊಡಿ, ಬಡವರ ಪರವಾದಂಥ ಆಡಳಿತ ಕೊಡಿ, ರೈತರ ಪರವಾದಂಥ ಆಡಳಿತ ಕೊಡಿ ಕೊಡಿ ಎಜುಕೇಷನ್ ಫ್ರೀ ಕೊಡಿ, ಮೆಡಿಕಲ್ಲು ಫ್ರೀ ಕೊಡಿ ಕೊಡಿ ವಯಸ್ಸಾದವ್ರಿಗೆ ವೃದ್ಧಾಪರಿಗೆ ಅವ್ರಿಗೂ ಫ್ರೀ ಕೊಡಿ. ನೀವು ವಿಧಿ ವಿಧಿ ವಿಧವೆ ವಿಧವೆ ಕೊಡಿ, ಅಂಗವಿಕಲರಿಗೆ ಕೊಡಿ. ಅದು ಬಿಟ್ಟು ನೀವು ನಿಮ್ಮ ಕಾರ್ಯಕರ್ತರಿಗೆ ಟ್ಯಾಕ್ಸ್ ಕಟ್ಟಿದ ದುಡ್ಡು ಕೊಡೋದು ಅಂದರೆ ಇದು ಯಾವ ನ್ಯಾಯ?
ಸರ್, ಈಗ ಬಜೆಟ್ ಒಂದು ಸಮ ಒಂದು ಒಂದು ಧರ್ಮಕ್ಕೆ ಸೀಮಿತ ಅನ್ನೋ ಮಾತು ಕೇಳ್ತಾ ಇದೆ, ತಾವೇನು ಹೇಳ್ತೀರಾ?
ಯಾರೇ ಆಗಿರಲಿ, ಅದು ಯಾವ ಸರ್ಕಾರಗಳೇ ಆಗಿರಲಿ, ಯಾವುದೇ ಸರ್ಕಾರ ಆಗಿರಲಿ, ಈ ಸರ್ಕಾರಗಳು ಈ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಣುಕ್ತಾ ಇದೆ. ಯಾಕೆ ಇವ್ರು ಇಷ್ಟು ದುಡ್ಡು ಮಾಡ್ತಾರೆ? ಇವ್ರೇನು ದುಡ್ಡು ಮಾಡಿ ಮಾಡಿ ಸತ್ತಿದ್ದ ಸತ್ತೋಗಿದ್ದ ದಿವಸ ದುಡ್ಡಲ್ಲಿ ಏನಾದರೂ ಇವ್ರನ್ನ ಬೇಯಿಸ್ತಾರ? ಇದ್ದಾರೆ ಕೆಲವು ಮಿನಿಸ್ಟ್ರುಗಳು, ಕೆಲವು ಎಮ್ ಎಲ್ ಎಗಳು ಪ್ರಾಮಾಣಿಕರಿದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಇಲ್ಲ, ಅದು ಕೆಲವೇ ಕೆಲವರು, ಅದು ಬೆರಳೆಣಿಕೆ ಮಾಡೋಷ್ಟು.
ಬೆರಳೆಣಿಕೆ ಅಷ್ಟು.
ಇವತ್ತು ರಾ ಹಾಂ
ಎಲ್ಲರೂ ಅವ್ರಿಗೆ ಆಗಬೇಕು.
ಹ್ಞೂ,
ಇವತ್ತು ರಾಜಕಾರಣ ಅನ್ನೋದು ಇವತ್ತು ಪ್ರಜಾ ಸೇವೆಯಲ್ಲ, ಇವತ್ತು ಅವರ ಸ್ವಾರ್ಥ ಸೇವೆ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಇದಾಗದ ಹೋದರೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ
ಇವತ್ತು ಸ್ವಂತ ಸೇವೆ.
ಬುದ್ಧಿ ಕಲಿಸುತ್ತೆ.
ಇದು ಭಾಳ ದಿವಸ ಉಳಿಯಲ್ಲ.
ಹೌದು.
ಸರ್, ಈಗ ಬಜೆಟ್ ಒಂದು ಧರ್ಮಕ್ಕೆ ಸೀಮಿತ ಆಗಿದೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ.
ನಾನು ಹೇಳ್ತೀನಿ, ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದ ಮೇಲೆ ಈ ದೇಶ ಸಮಗ್ರವಾದ ಅಭಿವೃದ್ಧಿ ಮಾಡಿದ್ದಾರೆ, ಬಡವರ ಪರವಾದಂಥ ಆಡಳಿತ ಮಾಡಿದ್ದಾರೆ, ಬಡವರ ಪರವಾದಂಥ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ, ರೈತ ಪರವಾದಂಥ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ.
ರೈತರು
ನಾನು ಹೇಳ್ತೀನಿ, ಇವತ್ತೇನಾದರೂ ಈ ದೇಶದಲ್ಲಿ ಬಡವರು ನ್ಯಾಯ ಸಿಗ್ತದೆ ಅಂದರೆ ಅದು ನರೇಂದ್ರ ಮೋದಿಜಿಯವರಿಂದ. ನಾನು ಯಾವುದೇ ರಾಜ್ಯದ ಲೀಡರ್ಗಳ ಮಾ ವಿಷಯ ಹೇಳೋಕ್ಕೋಗಲ್ಲ. ಇವತ್ತೇನಾದರೂ ಉಳಿದಿದೆ ಬಿ ಜೆ ಪಿ ಅಂದರೆ ಈ ದೇಶದಲ್ಲಿ ಅದು ನರೇಂದ್ರ ಮೋದಿಜಿ. ಹದಿನೈದು ವರ್ಷದಲ್ಲಿ ಉಳಿದಿದ್ರೆ ಅದು ಅವರಿಂದನೇ ಉಳಿದಿರೋದು. ನಾನು ಹೇಳ್ತೀನಿ ನರೇಂದ್ರ ಮೋದಿಜಿಯವರಿಗೆ, ನೀವು ನಿಮ್ಮ ಅಧಿಕಾರದ ಅವಧಿಯಲ್ಲಿ ಇಡೀ ದೇಶದಲ್ಲೇ ಈ ಭ್ರಷ್ಟಾಚಾರ ನಿಯಂತ್ರಣ ಮಾಡಬೇಕು. ಈ ಭ್ರಷ್ಟಾಚಾರ ಎಲ್ಲಿವರೆಗೂ ನಿಯಂತ್ರಣ ಮಾಡಲ್ಲ ಅಲ್ಲಿವರೆಗೂ ಬಡವ್ರಿಗೆ ನ್ಯಾಯ ಸಿಕ್ಕಲ್ಲ. ಸುಮ್ಮನೆ ಬಡವರು ಕಣ್ಣೊರೆಸ್ತಾ ಇದ್ದೀವಿ ನಾವು ರಾಜಕಾರಣಿಗಳು. ಎಲೆಕ್ಷನ್ ಬಂದಾಗ ಆಸೆಗಳು ತೋರಿಸೋದು, ಆ ಆಸೆಗಳು ತೋರಿಸ್ಬಿಟ್ಟು ಓಟ್ ಹಾಕ್ಸ್ಕೊಳ್ಳೋದು, ಆಮೇಲೆ ಲೂಟಿ ಮಾಡೋದು, ಇದೇನ ರಾಜಕಾರಣ?
ಇವತ್ತು ನೋಡಿ, ನೀವು ನೋಡಿದ್ದೀರಲ್ಲ, ಎಲ್ಲ ಜಾತಿಗಳವ್ರು ಬಂದಿದ್ದಾರೆ ಇಲ್ಲಿ.
ಇವತ್ತು ಬಂದಿದ್ದಾರೆ ಅಂದರು ಆರುನೂರು ಜನ.
ಜಾತಿ ಧರ್ಮ ಏನಿಲ್ಲ ಇಲ್ಲಿ.
ನಾವು ಜಾತಿ ನೋಡಿದ್ದೀರಾ, ಧರ್ಮ ನೋಡಿದ್ದೀರಾ, ಭಾಷೆ ನೋಡಿದ್ದೀರಾ, ಅವರು ಏನಾದರೂ ಕೇಳಿದ್ದೀರಾ?
ಧರ್ಮ ನೋಡಿ
ಬಡವರು ಊಟ ಮಾಡಿರಿ, ಏನೋ ದೇವ್ರು ಕೊಟ್ಟಿದ್ದು ತಗೊಳ್ಳೋದು.
ಬಸ್ ಬಸ್
ಇದಾಗಬೇಕು. ಎಲ್ಲಿವರೆಗೂ ಈ ಭ್ರಷ್ಟಾಚಾರ ಇದನ್ನು ಬ ಇದು ಕಿತ್ತು ಒಗೆಯಲ್ಲ ಬೇರನ್ನ, ಅಲ್ಲಿವರೆಗೂ ಈ ದೇಶ ಅಭಿವೃದ್ಧಿ ಆಗಲ್ಲ, ಈ ದೇಶ ಉದ್ಧಾರ ಆಗಲ್ಲ,
ಬಡವ್ರ ಬಗ್ಗರಿಗೆ.
ಬಡವರು ಬ ಬದುಕಲ್ಲ.
ಬಡವರು ಉದ್ಧಾರ ಆಗಲ್ಲ, ರೈತರು ಉದ್ಧಾರ ಆಗಲ್ಲ.
ಸರ್, ಅಧಿವೇಶನದಲ್ಲಿ ಮಸಾಜ್ ಮಿಷಿನ್ ತಂದವ್ರೆ ಒಂದು ಇಪ್ಪತ್ತು,
ಇದು ಹಾಂ
ಬಿಡಿ ಬಿಡಿ, ಅದೆಲ್ಲ ಬಿಡಿ,
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಮಾಡ್ತಾರೆ.
ಅದೆಲ್ಲ ಬಿಡಿ.
ಅವರು ಮಸಾಜ್ ಮಾಡ್ಕೊಂಡು ನೂರು ವರ್ಷ ಬದುಕಲಿ, ಮೊದಲು ಇವರು ಬಡವ್ರ ಕೆಲಸ ಮಾಡಲಿ, ಇದೆಲ್ಲ ಬಿಡ್ಲಪ್ಪ.
ಕರೆಕ್ಟಾಗಿ ಹೇಳಿದ್ರು, ಮಜಾ ಮಾಡಿ.
ರಾಜಕಾರಣ ಅನ್ನೋದು ಇವತ್ತು ಬರೀ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೆ ಅಷ್ಟೇ, ಜನರ ಪರವಾಗಿ ನ್ಯಾಯನೇ ಇಲ್ವೇ. ನಾನೊಂದು ಮಾತು ಹೇಳ್ತೀನಿ, ರಾಜಕಾರಣಿಗಳು ಕೆಲಸ ಆಗ್ತದೆ, ಅವ್ರ ಕಡೆ ಇರೋ ಲೀಡ್ರ್ಗಳ ಕೆಲಸ ಆಗ್ತದೆ, ಹಣ ಇರೋರ ಕೆಲಸ ಆಗ್ತದೆ. ಏನೂ ಇಲ್ಲದೆ ಬಡವ್ರ ಕೆಲಸ ಯಾರು ಮಾಡೋರು?
ಯಾರು ಮಾಡೋರು?
ಯಾವ ಆಫೀಸಲ್ಲಿ ಹೋದ್ರೆ ಬಡವ್ರ ಕೆಲಸ ಮಾಡ್ತಾರಾ? ಫಸ್ಟ್ ಕೇಳ್ತಾರೆ ಏನು ತಂದಿದೀಯ ಅಂತ. ಅವ್ರು ಏನು ತಂದಿರ್ತಾರೆ? ಬರೀ ಕೈನಲ್ಲಿ ಬಂದಿರ್ತಾರೆ. ಆ ಬಡವ್ರ ತ ಅವರೇ ಐನೂರು ರೂಪಾಯಿ ಕೂಲಿ ಮಾಡಿ ದಿನ ಊಟ ಮಾಡೋದು. ಅವ್ರು ಇವತ್ತು ಬಡವ್ರ ಕೆಲಸ ಕೇಳೋರು ಯಾರೂ ಇಲ್ಲ.
ಸರ್, ತಾವು ಕೂಡ ಸಚಿವರಾದಾಗ
ಬರೀ ರಾಜಕಾರಣಿಗಳು, ಬರೀ ಹಣವಂತರು, ಹಣಬಲ, ತೋಳ್ಬಲ, ಅಧಿಕಾರದ ಬಲ ಇರೋರ್ದು ಮಾತ್ರ ಕೆಲಸ ಆಗ್ತದೆ. ಯಾವ ಬಲ ಇಲ್ಲದೆ ಇರೋರ ಕೆಲಸ ಏನೋ ಆಗ್ತದೆ.
ಸರ್ ತಾವು ಕೂಡ ಸಚಿವರಿದ್ದಾಗ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರಿ.
ಹೌದು, ಮಾಡಿದ್ದೀನಿ.
ಆದರೆ ಇವತ್ತು ಬೆಂಗಳೂರಲ್ಲಿ ಎಲ್ಲ ಕಡೆ ಗುಂಡಿಗಳು ಅಗದಿ ಅಗದಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅನೇಕ ಜನರು ಈಗ ಸರ್ಕಾರದ ವಿರುದ್ಧನೂ ಆಲ್ರೆಡಿ ಮಾತಾಡ್ತಾ ಇದ್ದಾರೆ.
ಆಕ್ಸಿಡೆಂಟ್ಗಳಾಗಿ ಕಾಲು ಕೈ ಮುರ್ಕೊಂಡು ಪ್ರಾಣಗಳು ತಗೊಳ್ತಾವ್ರೆ ಹಳ್ಳ ಹಳ್ಳೆ ಗುಂಡಿಗಳಾಗ. ರಾತ್ರಿ ಹೊತ್ತು ಒಂಬತ್ತು ಹತ್ತು ಗಂಟೆಗೆ ಬಂದರೆ ಗುಂಡಿ ಹೆಂಗೆ ಗೊತ್ತದೆ ಸ್ಕೂಟ್ರವ್ರಿಗೆ? ಅವ್ರು ಏನೋ ಒಂದು ಮದುವೆಗೆ ಹೋಗಬೇಕು, ಯಾವುದೋ ಒಂದು ಆಸ್ಪತ್ರೆಗೆ ಹೋಗಬೇಕು, ಸ್ಪೀಡಾಗಿ ಬರ್ತಾನೆ, ಅಲ್ಲೋಗಿ ಹತ್ರ ಬ್ರೇಕ್ ಹಾಕ್ತಾರೆ, ಪಲ್ಟಿ ಹೊಡಿತಾರೆ.
ಬ್ರ್ಯಾಂಡ್ ಬೆಂಗಳೂರು, ಬ್ರಾಂಡ್ ಬೆಂಗಳೂರು ಅಂದರೆ ಇದೇನಾ?
ಹಿಂದ್ಗಡೆಯಿಂದ ಬರೋ ಗಾಡಿಯವರು ಅವ್ರು ಗುದ್ದುತ್ತಾರೆ. ಏನು ಬ್ರ್ಯಾಂಡ್ ರೀ? ಅದೇ ಗುಂಡಿಗಳ ಬ್ರ್ಯಾಂಡು.
ಬ್ರಾ ಬ್ರ್ಯಾಂಡ್ ಬೆಂಗಳೂರು ಅಂದರೆ ಬ್ರ್ಯಾಂಡ್ ಬೆಂಗಳೂರು ಸ್ವಿಗ್ಗಿ ಝೊಮ್ಯಾಟೊ.
ನೀರಿಲ್ಲದ, ಸ್ವಚ್ಛತೆ ಇಲ್ಲದ, ಗುಂಡಿಗಳು ಬಿದ್ದಿರೋ ಬೆಂಗಳೂರು ಬ್ರ್ಯಾಂಡ್ ಇದು ಅಷ್ಟೇ. ಸರಿ. ಓಕೆ.